ಆತ್ಮೀಯ ಬಂಧುಗಳಲ್ಲಿ ಪ್ರೀತಿಯ ನಮಸ್ಕಾರಗಳು. Nam Ambedkar ಚಾನೆಲ್ ನಾವು ಬಂಧುಗಳೇ, ಇವತ್ತು ನಾವು ಸಂವಿಧಾನದ ಆರ್ಟಿಕಲ್ ಮೂರನ್ನ ಗಮನಿಸೋಣ. ನಾವು ಹಿಂದಿನ ವಿಡಿಯೋಗಳಲ್ಲಿ ಆರ್ಟಿಕಲ್ ಒಂದು ಮತ್ತು ಆರ್ಟಿಕಲ್ ಎರಡನ್ನ ಗಮನಿಸಿದ್ದೀವಿ. ಭಾರತದ ಭೂಭಾಗದ ಹೆಸರನ್ನ ಹೇಳುತ್ತದೆ ಭಾರತ, that is India ಅನ್ನುವಂಥದ್ದು. ಆ ಭಾಗ ಯಾವುದು ಅನ್ನುವುದನ್ನು ಆರ್ಟಿಕಲ್ ಒಂದು ಗಮನಿಸಿದ್ರೆ, ಆರ್ಟಿಕಲ್ ಎರಡು ಭಾರತದ ಭೂಭಾಗವನ್ನು ಗಮನಿಸುವುದರ ಜೊತೆಗೆ ನಮಗೆ ಅರ್ಜಿತ ಪ್ರದೇಶ, ಭಾರತದ ಯಾವುದಾದ್ರೂ ಅವಕಾಶವನ್ನು ಸಿಕ್ಕರೆ ಭೂಭಾಗವನ್ನು ಸ್ವಾಧೀನಪಡಿಸಿಕೊಳ್ಳುವಂಥ ಅವಕಾಶ ಇದೆ ಅಂತ ಹೇಳುತ್ತೆ. ಬಂಧುಗಳೇ, ಇವತ್ತು ನಾವು ಆರ್ಟಿಕಲ್ ಮೂರನ್ನ ಗಮನಿಸೋಣ. ಇಲ್ಲಿ ಏನ್ ಹೇಳ್ತಾ ಇದೆ? ಆರ್ಟಿಕಲ್ ಮೂರು ಹೇಳುತ್ತೆ, ಹೊಸ ಭೂಭಾಗವನ್ನ ಸೇರಿಸಿಕೊಂಡು ಅಥವಾ ಹೊಸ ಹೆಸರನ್ನ ಬದಲಾಯಿಸುವಂಥದ್ದು, ರಾಜ್ಯ ರಚನೆ ಮಾಡುವಂಥದ್ದು, ಅದು ಭೂಭಾಗವನ್ನ ದೊಡ್ಡದಾಗಿ ಅಥವಾ ಚಿಕ್ಕದಾಗಿ ರಾಜ್ಯಗಳನ್ನ ರಚನೆ ಮಾಡುವಂಥ ಅಧಿಕಾರ ಇಲ್ಲಿ ಭಾರತದ ಸಂಸತ್ತಿಗಿದೆ ಅನ್ನುವುದನ್ನ ತಿಳಿಸ್ಕೊಡ್ತಾ ಇದೆ. ಇದರಲ್ಲಿ ಒಟ್ಟಾರೆಯಾಗಿ ನಾವು A B C D E ಅಂತ ಒಟ್ಟು ಐದು ಭಾಗವಾಗಿ ಗಮನಿಸ್ತೀವಿ. ಏನಿದೆ ಇದರಲ್ಲಿ ನೋಡಿ, ಆರ್ಟಿಕಲ್ ತ್ರೀ ಕ್ಲಾಸ್ ಎ ಅಲ್ಲಿ ಏನಿದೆ? ಭಾರತದ ರಾಜ್ಯದ ಭಾಗಗಳನ್ನ ಬೇರ್ಪಡಿಸುವಂತ ಶಕ್ತಿ ಇದೆ. ದೊಡ್ಡದಾದಂತ ರಾಜ್ಯ ಇತ್ತಂದ್ರೆ ಅದನ್ನ ಬೇರ್ಪಡಿಸುವಂತ ಶಕ್ತಿ ಇದೆ ಅಂತ ಹೇಳುತ್ತೆ. ಹೊಸ ರಾಜ್ಯಗಳ ರಚನೆ ಮಾಡುವಂಥದ್ದು ಅಥವಾ ಅಸ್ತಿತ್ವದಲ್ಲಿರುವಂತ ಎರಡು ಅಥವಾ ಮೂರು ರಾಜ್ಯಗಳನ್ನ ಕೂಡಿಸಿ ಒಂದು ದೊಡ್ಡ ರಾಜ್ಯವನ್ನ ರಚನೆ ಮಾಡಬಹುದು. ಇಲ್ಲಿ ಆರ್ಟಿಕಲ್ ತ್ರೀ ಕ್ಲಾಸ್ ಎ ಏನ್ ಹೇಳುತ್ತೆ ಅಂದ್ರೆ, ಹೊಸ ಭೂಭಾಗವನ್ನ ಸೇರಿಸಿಕೊಂಡು ರಾಜ್ಯವನ್ನ ರಚನೆ ಮಾಡಬಹುದು, ಅಥವಾ ದೊಡ್ಡದಾದಂಥ ರಾಜ್ಯವನ್ನ ಡಿವೈಡ್ ಮಾಡಿ ಬೇರೆ ಬೇರೆ ಚಿಕ್ಕ ಚಿಕ್ಕ ರಾಜ್ಯಗಳನ್ನ ರಚನೆ ಮಾಡಬಹುದು, ಅಥವಾ ಎರಡು ಮೂರು ರಾಜ್ಯಗಳನ್ನ ಸೇರಿಸಿ ಒಂದು ಪ್ರದೇಶವನ್ನ ದೊಡ್ಡ ರಾಜ್ಯವನ್ನಾಗಿ ಕೂಡ ರಚನೆ ಮಾಡಬಹುದು. ಇದು ಭಾರತದ ಸಂವಿಧಾನಕ್ಕೆ, ಭಾರತದ ಸಂಸತ್ತಿಗೆ ಸಂವಿಧಾನದ ಮುಖಾಂತರ ಅಧಿಕಾರ ಇದೆ ಅನ್ನುವುದನ್ನ ನಮಗೆ ಆರ್ಟಿಕಲ್ ತ್ರೀ ಕ್ಲಾಸ್ ಎ ಹೇಳುತ್ತೆ. ಆರ್ಟಿಕಲ್ ತ್ರೀ ಕ್ಲಾಸ್ ಬಿ ಏನ್ ಹೇಳುತ್ತೆ? ಯಾವುದೇ ರಾಜ್ಯದ ಭೂಭಾಗವನ್ನು ಹೆಚ್ಚು ಮಾಡುವಂತ ಅಧಿಕಾರ ಭಾರತದ ಸಂಸತ್ತಿಗಿದೆ. ಯಾವುದೇ ಭಾಗವನ್ನ ಸೇರಿಸಿ ದೊಡ್ಡ ರಾಜ್ಯವನ್ನ ರಚನೆ ಮಾಡಬಹುದು. ಆರ್ಟಿಕಲ್ ತ್ರೀ ಕ್ಲಾಸ್ ಸಿ ಏನ್ ಹೇಳುತ್ತೆ? ಯಾವುದೇ ರಾಜ್ಯದ ಭೂಪ್ರದೇಶವನ್ನ ಕುಗ್ಗಿಸುವಂಥದ್ದು, ಚಿಕ್ಕ ಮಾಡುವಂತ ಕಾರ್ಯವನ್ನ ಮಾಡುವಂತ ಅಧಿಕಾರ ಸಂಸತ್ತಿಗೆ ಇದೆ. ಆರ್ಟಿಕಲ್ ತ್ರೀ ಕ್ಲಾಸ್ ಡಿ ಏನ್ ಹೇಳುತ್ತೆ? ಯಾವುದೇ ಅಸ್ತಿತ್ವದಲ್ಲಿರುವಂತಹ ರಾಜ್ಯದ ಸರಹದ್ದನ್ನ, ಅದರ ಬೌಂಡ್ರಿಯನ್ನ ಬದಲಾಯಿಸುವಂತ ಶಕ್ತಿ ಕೂಡ ಸಂವಿಧಾನ ನಮಗೆ ಸಂಸತ್ತಿಗೆ ನೀಡಿದೆ ಅಂತ ಹೇಳುತ್ತೆ. ಆರ್ಟಿಕಲ್ ತ್ರೀ ಕ್ಲಾಸ್ ಇ ಏನ್ ಹೇಳುತ್ತೆ? ಯಾವುದೇ ರಾಜ್ಯದ ಹೆಸರನ್ನ ಬದಲಾಯಿಸುವಂತ ಶಕ್ತಿ ಕೂಡ ಯಾವುದ್ರಲ್ಲಿದೆ ಅಂದ್ರೆ ಭಾರತದ ಸಂಸತ್ತಿನಲ್ಲಿದೆ. ಈ ರಾಜ್ಯದ ಸರಹದ್ದು ಬದಲಾವಣೆ, ಹೆಸರು ಬದಲಾವಣೆ, ಚಿಕ್ಕ ರಾಜ್ಯ ಅಥವಾ ದೊಡ್ಡ ರಾಜ್ಯ ರಚನೆ ಮಾಡುವಂತ ಅಧಿಕಾರ ಸಂಸತ್ತಿಗಿದೆ. ಸಂಸತ್ತು ಕೆಳಮನೆ ಅಥವಾ ಮೇಲ್ಮನೆಯಲ್ಲಿ ಇದೊಂದು ಮಸೂದೆಯನ್ನ ತೆಗೆದುಕೊಂಡು ಬಂದು ಅದನ್ನ ಪಾಸ್ ಮಾಡಿ ನಂತರ ರಾಷ್ಟ್ರಪತಿಗಳ ಅನುಮೋದನೆಗೆ ಕಳಿಸ್ತದೆ. ಮೊದಲೇ ರಾಷ್ಟ್ರಪತಿಗಳಿಗೆ ತಿಳಿಸಿರುವುದರಿಂದ ರಾಷ್ಟ್ರಪತಿಗಳು ಅದಕ್ಕೆ ಸಹಿಯನ್ನ ಹಾಕ್ತಾರೆ. ಅದರೊಂದಿಗೆ ಇನ್ನೊಂದು ಪ್ರೊಸೆಸ್ ಕೂಡ ಇದೆ. ಯಾವ ರಾಜ್ಯದ ಸರಹದ್ದು ಬದಲಾವಣೆ ಮಾಡ್ತಾ ಇದೀವಿ, ಹೆಸರು ಬದಲಾವಣೆ ಮಾಡ್ತಾ ಇದೀವಿ, ಚಿಕ್ಕ ರಾಜ್ಯ ಅಥವಾ ದೊಡ್ಡ ರಾಜ್ಯ ನಿರ್ಮಾಣ ಮಾಡ್ತಾ ಇದೀವಿ, ಆ ರಾಜ್ಯಕ್ಕೂ ಕೂಡ ಒಂದು ಮಾಹಿತಿಯನ್ನ ಕಳಿಸಿರ್ತದೆ.
ಆ ರಾಜ್ಯದ ವಿಧಾನಸಭೆಯಲ್ಲಿ ಅದು ಪರ ಇರಲಿ ಅಥವಾ ವಿರೋಧ ಇರಲಿ, ಸಂಸತ್ತು ಆ ಹೆಸರನ್ನ ಬದಲಾಯಿಸಬಹುದು ಅಥವಾ ಆ ರಾಜ್ಯದ ಭೂಭಾಗವನ್ನ ಬದಲಾಯಿಸಬಹುದು. ಉದಾಹರಣೆಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆಂಧ್ರ ಪ್ರದೇಶ ಒಂದು ತಾಜಾ ಉದಾಹರಣೆಯಾಗಿ ನಾವು ಗಮನಿಸ್ತೀವಿ. ಅದಕ್ಕಿಂತ ತಾಜಾ ಉದಾಹರಣೆಯನ್ನು ಗಮನಿಸಿದ್ರೆ ಜಮ್ಮು ಕಾಶ್ಮೀರವನ್ನ ರಾಜ್ಯದ ಭೂಭಾಗದಿಂದ ತೆಗೆದು ಅದನ್ನ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಬದಲಾಯಿಸಿರುವಂಥ, ಒಂದ್ ಕಡೆ ಜಮ್ಮು, ಇನ್ನೊಂದ್ ಕಡೆ ಲಡಾಖ್ ಅನ್ನ ಮಾಡಿರುವಂಥದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ನಾವು ಗಮನಿಸ್ತೀವಿ. ಹಾಗಿದ್ರೆ ಭಾರತದ ಭೂಭಾಗವನ್ನ ಬೇರೆ ದೇಶಕ್ಕೆ ಬಿಟ್ಟುಕೊಡಲು ಸಾಧ್ಯವಿದೆಯಾ? ಭಾರತದ ಸಾರ್ವಭೌಮತ್ವವನ್ನ ಎತ್ತಿ ಹಿಡಿಯುವಂತಹ ಒಂದು ಇಲ್ಲಿ ಜಾಗ ಇದೆಯಾ ಸಂವಿಧಾನದಲ್ಲಿ ಅನ್ನುವುದನ್ನು ನಾವು ಪ್ರಶ್ನಾರ್ಥಕವಾಗಿ ಗಮನಿಸಿದರೆ ಅದಕ್ಕೆ ಉತ್ತರ ಹೌದು ಅಂತ ಕೂಡ ಆಗತ್ತೆ, ಇಲ್ಲ ಅಂತ ಕೂಡ ಆಗತ್ತೆ. ನೋಡಿ, ರಾಜ್ಯಗಳ ಸರಹದ್ದು ಬದಲಾವಣೆ, ರಾಜ್ಯ ರಚನೆ ಮಾಡುವಂಥದ್ದು, ಹೆಸರು ಬದಲಾವಣೆ ಮಾಡುವಂಥದ್ದು ನಾವು ಸಂವಿಧಾನದಲ್ಲಿ ಸಾಮಾನ್ಯ ತಿದ್ದುಪಡಿಯ ಮುಖಾಂತರವಾಗಿ ಆರ್ಟಿಕಲ್ ಮೂರನ್ನ ಬಳಸಿಕೊಂಡು ಬದಲಾವಣೆಯನ್ನ ಮಾಡಬಹುದು. ನಾವು ಸ್ವತಂತ್ರ ಬಂದಾಗ ಸೌರಾಷ್ಟ್ರ ಅಂತಿರುವಂತಹ ದೊಡ್ಡ ಭೂಭಾಗವನ್ನ ಬದಲಾಯಿಸಿ ಒಂದು ಬಾಂಬೆ ಪ್ರಾಂತ, ಬಾಂಬೆ ರಾಜ್ಯವನ್ನಾಗಿಸಿ, ಇನ್ನೊಂದು ಗುಜರಾತ್ ರಾಜ್ಯವನ್ನಾಗಿಸಿ ಮಾಡಿರುವುದನ್ನ ಗಮನಿಸ್ತೀವಿ. ಅದು ಸಾಮಾನ್ಯ ತಿದ್ದುಪಡಿ ಮುಖಾಂತರ. ಹಾಗಿದ್ರೆ ಭಾರತದ ಭೂಭಾಗವನ್ನು ಹೊರಗಡೆ ಕೊಡುವಂತ ಅವಕಾಶ ಇದೆಯಾ? ಅದು ಆರ್ಟಿಕಲ್ ಮೂರರಲ್ಲಿ ಇಲ್ಲ. ಆರ್ಟಿಕಲ್ ಮುನ್ನೂರ ಅರವತ್ತೆಂಟರ ತಿದ್ದುಪಡಿ, ವಿಶೇಷ ಸಂವಿಧಾನಾತ್ಮಕ ತಿದ್ದುಪಡಿಯ ಮುಖಾಂತರ ಅದನ್ನ ಮಾಡಲು ಸಾಧ್ಯ ಇದೆ. ಇದು ಕೇಸ್ ಆಗಿರುತ್ತೆ. ಹತ್ತೊಂಬತ್ತು ನೂರ ಐವತ್ತರ ಸಂದರ್ಭದಲ್ಲಿ ಬೇರುಬಾರಿ ಎನ್ನುವಂತ ಒಂದು ಕೇಸ್ ಆಗಿರುತ್ತೆ. ನೋಡಿ, ಇದರ ಇದರ ಹಿನ್ನೆಲೆ ಏನಿದೆ? ಇದು ಆರ್ಟಿಕಲ್ ಮೂರಲ್ಲಿ ಬಹಳ ಪ್ರಮುಖವಾದಂಥ ಒಂದು ಉದಾಹರಣೆಯಾಗಿ ಕಾಣ್ತದೆ. ಭಾರತಕ್ಕೆ ಸ್ವತಂತ್ರ ಬರುವ ಸಂದರ್ಭದಲ್ಲಿ ಜೂನ್ ಮೂರನೇ ತಾರೀಕು ಹತ್ತೊಂಬತ್ತು ನೂರ ನಲವತ್ತೇಳಕ್ಕೆ ಮೌಂಟ್ ಬ್ಯಾಟನ್ ಪ್ಲಾನ್ ಬರುತ್ತೆ ಭಾರತ ದೇಶಕ್ಕೆ. ಮೌಂಟ್ ಬ್ಯಾಟನ್ ಯೋಜನೆಯ ಮೇರೆಗೆ ಭಾರತ ಇಬ್ಬಾಗವಾಗಿ ರಚನೆ ಆಗತ್ತೆ. ಅವಾಗ ಸಿರಿಲ್ ರೆಡ್ಕ್ಲಿಫ್ ಅನ್ನುವಂಥವ್ರು, ಸಿರಿಲ್ ರೆಡ್ಕ್ಲಿಫ್ ಅನ್ನುವಂಥ ಒಬ್ಬ ತಜ್ಞನನ್ನ ಕರೆದು ಭಾರತದ ಭೂಭಾಗವನ್ನ ಗುರುತಿಸಲು ಅವರಿಗೆ ಐದು ವಾರಗಳ ಅವಕಾಶವನ್ನ ನೀಡ್ತಾರೆ. ಭಾರತದ ಭೌಗೋಳಿಕ ಪ್ರದೇಶವನ್ನ ಬಲ್ಲವರಾಗಿರದಂತಹ ಅವರು ಭಾರತದ ಮ್ಯಾಪನ್ನ ಇಟ್ಕೊಂಡು ಪೊಲೀಸ್ ಸ್ಟೇಷನ್ಗಳ ಆಧಾರದ ಮೇಲೆ ಎಲ್ಲೆಲ್ಲಿ ಹೆಚ್ಚು ಹಿಂದೂ ಜನಸಂಖ್ಯೆ ಇದೆಯೋ ಅದು ಭಾರತಕ್ಕೆ ಭೂಭಾಗವನ್ನ ಮಾಡುವಂಥದ್ದು, ಎಲ್ಲಿ ಮುಸ್ಲಿಂ ಜನಸಂಖ್ಯೆ ಹೆಚ್ಚಿದೆಯೋ ಆ ಪ್ರದೇಶವನ್ನ ಪಾಕಿಸ್ತಾನಕ್ಕೆ ಬಿಡುವಂತ ಒಂದು ಅಧ್ಯಾದೇಶ ಕಾನೂನನ್ನ ಆತ ರಚನೆ ಮಾಡ್ತಾನೆ. ನಮ್ಗೆ ಈ ರಾಡ್ಕ್ಲಿಫ್ ನಿಯಮವನ್ನ ರಚನೆ ಮಾಡಿಕೊಡ್ತಾರೆ. ಆದ್ರೆ ಅದರಲ್ಲಿ ಬೇರುಬಾರಿ ಎನ್ನುವಂಥ ಬಂಗಾಳದ ಪ್ರದೇಶದಲ್ಲಿರುವಂಥ ಬೇರುಬಾರಿ ಎನ್ನುವಂಥ ಒಂದು ಪ್ರದೇಶವನ್ನು ಅವರು ಸರಿಯಾದ ರೀತಿಯಲ್ಲಿ ಮೆನ್ಷನ್ ಮಾಡಂಗಿಲ್ಲ. ಅದು ಪೂರ್ವ ಪಾಕಿಸ್ತಾನಕ್ಕೆ ಹೋಗ್ಬೇಕು ಅಥವಾ ಬಾಂಗ್ಲಾದೇಶದ ಭಾರತದಲ್ಲಿರ್ಬೇಕು ಅನ್ನುವಂಥದ್ದು, ನಮ್ಮ ಬಂಗಾಳ ಕೊಲ್ಲಿಯ ಭಾರತದಲ್ಲಿರ್ಬೇಕು ಅನ್ನುವಂಥದ್ದನ್ನು ಸರಿಯಾಗಿ ತಿಳಿಸ್ಕೊಡಂಗಿಲ್ಲ. ಹಾಗಾಗಿ ಮುಂದೆ ಹತ್ತೊಂಬತ್ತು ನೂರ ಐವತ್ತರ ನಂತರ ಆ ಪ್ರದೇಶಕ್ಕಾಗಿ ಪಾಕಿಸ್ತಾನ ತನ್ನ ಅತಿ ತೀವ್ರವಾದಂಥ ಬೇಡಿಕೆಯನ್ನ ಇಡ್ತದೆ. ಮುಂದೆ ಭಾರತ ಸರ್ಕಾರ ಸಂವಿಧಾನಕ್ಕೆ ಒಂಬತ್ತನೇ ತಿದ್ದುಪಡಿ ಮಾಡುವ ಮುಖಾಂತರ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಈ ಬೇರುಬಾರಿ ಪ್ರದೇಶದ ಅರ್ಧ ಭೂಭಾಗವನ್ನ ಬಾಂಗ್ಲಾದೇಶಕ್ಕೆ, ಅಂದ್ರೆ ಪೂರ್ವ ಪಾಕಿಸ್ತಾನಕ್ಕೆ, ಮತ್ತು ಇರುವಂತ ಭಾಗವನ್ನ ಹಿಂದೂಗಳು ಹೆಚ್ಚಿರುವಂತ ಭಾಗವನ್ನ ಬಂಗಾಳಕ್ಕೆ ತೆಗೆದುಕೊಳ್ಳುವಂತ ಒಂದು ಒಂದು ನಿಯಮವನ್ನ ತಗೊಂಡ್ ಬರ್ತದೆ. ಆದ್ರೆ ಅವಾಗ ಬಂಗಾಳದಲ್ಲಿ ಅತಿ ದೊಡ್ಡದಾದಂಥ ಕ್ರಾಂತಿ ಆಗುತ್ತೆ. ಸರಿಸುಮಾರು ಹನ್ನೆರಡು ಸಾವಿರ ಜನ ತಮ್ಮ ಬೆರಳನ್ನ ಕತ್ತರಿಸಿ ರಕ್ತದಲ್ಲಿ ಪತ್ರವನ್ನ ಬರೆಯುವ ಮುಖಾಂತರ ಬಂಗಾಳದ ಸಿ ಎಂ ಆಗಿರುವಂತಹ ಬಿಧಾನ್ ಚಂದ್ರ ರಾಯ್ ಅವರಿಗೆ ಮತ್ತು ರಾಷ್ಟ್ರದ ರಾಷ್ಟ್ರಪತಿಗಳಾಗಿರುವಂತಹ ರಾಜೇಂದ್ರ ಪ್ರಸಾದ್ ಅವರಿಗೆ ಹತ್ತೊಂಬತ್ತು ನೂರ ಐವತ್ತರಿಂದ ಈ ದೊಡ್ಡದಾದಂಥ ಬೇಡಿಕೆಯನ್ನ ತೀವ್ರವಾಗಿ ಅವರು ಖಂಡಿಸ್ತಾರೆ. ಅವ್ರದಕ್ಕೊಂದು ಹೇಳಿಕೆಯನ್ನ ಕೊಡ್ತಾರೆ, we will rather give blood than give Berubari ಅನ್ನುವಂಥದ್ದು. ಅಮರ್ ರಕ್ತ ದೇವೋ ಪ್ರಾಣ್ ದೇವೋ ಬೇರುಬರಿ ದೇವೋ ನಾ ಅನ್ನುವಂಥ ಒಂದು ಹೇಳಿಕೆ ಮುಖಾಂತರ ದೊಡ್ಡದಂಥ ಹೋರಾಟವನ್ನು ಮಾಡ್ತಾರೆ. ಬೇರುಬರಿ ಪ್ರದೇಶ ಬಿಟ್ಕೊಡಕ್ಕೆ ಸಾಧ್ಯ ಆಗುವುದಿಲ್ಲ. ಆವಾಗ ಸರ್ಕಾರ ಮತ್ತು ಜನಗಳ ಮಧ್ಯೆ ರಾಷ್ಟ್ರಪತಿಗಳು ಎಂಟ್ರಿ ಆಗ್ತಾರೆ. ರಾಷ್ಟ್ರಪತಿಗಳ ಒಂದು ವಿಶೇಷ ಹಕ್ಕಿನ ಮುಖಾಂತರವಾಗಿ one four three clause article ಒಂದು ನೂರ ನಲವತ್ತ್ ಮೂರರ ಪ್ರಕಾರವಾಗಿ ಸುಪ್ರೀಂ ಕೋರ್ಟಿನ ಒಂದು ಸಹಮತಿಯನ್ನ ಅವರು ಕೇಳ್ತಾರೆ. ಈ ಪ್ರದೇಶವನ್ನ ನಾವು ಆ ಪೂರ್ವ ಪಾಕಿಸ್ತಾನಕ್ಕೆ ಬಿಟ್ಟುಕೊಡಲು ಅವಕಾಶ ಇದೆಯಾ ಅಂತ ಅವರು ಒಂದು ಮೂರ್ನಾಲ್ಕು ಪ್ರಶ್ನೆಗಳನ್ನ ಸುಪ್ರೀಂ ಕೋರ್ಟಿನ ಮುಂದಿಡ್ತಾರೆ ರಾಷ್ಟ್ರಪತಿಗಳು. ಆವಾಗ ಸುಪ್ರೀಂ ಕೋರ್ಟ್ ಮಧ್ಯಸ್ಥಿಕೆಯನ್ನು ವಹಿಸಿಕೊಂಡು ನೀವು ಆರ್ಟಿಕಲ್ ಮೂರನ್ನ ಬಳಸಿಕೊಂಡು ನಮ್ಮ ದೇಶದ ಭೂಭಾಗವನ್ನ ಇನ್ನೊಂದು ದೇಶಕ್ಕೆ ಕೊಡಲು ಸಾಧ್ಯವಿಲ್ಲ ಅನ್ನುವುದನ್ನ ಹೇಳ್ತದೆ. ನೀವು ನಮ್ಮ ದೇಶದ ಭೂಭಾಗವನ್ನ ಇನ್ನೊಂದು ದೇಶಕ್ಕೆ ಕೊಡಲು ಸಾಧ್ಯವಿಲ್ಲ, ಯಾಕಂದ್ರೆ ಸಾರ್ವಭೌಮತ್ವದ ಕೊರತೆ, ಕುಂದು ಕೊರತೆ ಆಗುತ್ತೆ. ಹಾಗಾಗಿ ನೀವು ಏನಾದರೂ ಕೊಡಬೇಕು ಅಂತಂದ್ರೆ ನೀವು ಸಂವಿಧಾನಾತ್ಮಕ ಬದಲಾವಣೆಯನ್ನ ಮಾಡಬೇಕು. ಮುನ್ನೂರ ಅರವತ್ತೆಂಟನೇ ಕಲಮಲ್ಲಿ ತಿದ್ದುಪಡಿಯನ್ನ ತೆಗೆದುಕೊಂಡು ಬಂದು ಅಲ್ಲಿ ನೀವು ಭೂಭಾಗವನ್ನ ಹಂಚಿಕೆ ಮಾಡಿಕೊಳ್ಳಬಹುದು ಅನ್ನುವುದನ್ನ ಕೊಡ್ತದೆ. ಆವಾಗ ಸಂವಿಧಾನದ ತಿದ್ದುಪಡಿ ಒಂಬತ್ತನ್ನ ಆಗತ್ತೆ. ಒಂಬತ್ತಾಗಿ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಈ ಬೇರುಬಾರಿ ಪ್ರದೇಶದ ಒಂದಿಷ್ಟು ಭಾಗವನ್ನ ಇತ್ಯರ್ಥ ಆಗತ್ತೆ, ಇತ್ಯರ್ಥ ಮಾಡಿಕೊಳ್ಳಲಾಗತ್ತೆ. ಎರಡ್ ಸಾವಿರದ ಹದಿನೈದರಲ್ಲಿ ನರೇಂದ್ರ ಮೋದಿ ಸರ್ಕಾರ ಕೂಡ ಸಂವಿಧಾನಕ್ಕೆ ನೂರನೇ ತಿದ್ದುಪಡಿಯನ್ನು ತಂದು ಐವತ್ತೊಂದು ಈ ಬಾಂಗ್ಲಾದೇಶದ ಭಾಗದಲ್ಲಿರುವಂತ ನಮಗೂ ಭಾರತ ದೇಶಕ್ಕೂ ಮತ್ತು ಬಾಂಗ್ಲಾಕ್ಕಿರುವಂತ ಸರಹದ್ದಿನ ಸಮಸ್ಯೆಯನ್ನ ಬಗೆಹರಿಸಿ ಐವತ್ತೊಂದು ಭಾಗವನ್ನ ಭಾರತ ಪಡೆಯುತ್ತಾ ಒಂದು ನೂರ ಹನ್ನೊಂದು ಕ್ಷೇತ್ರ ಭೂಭಾಗವನ್ನ ಬಾಂಗ್ಲಾದೇಶಕ್ಕೆ ನೀಡುವುದರ ಮುಖಾಂತರ ಅಲ್ಲೂ ಕೂಡ ಸರಹದ್ದಿನ ಸಮಸ್ಯೆಯನ್ನ ಪರಿಹರಿಸಿಕೊಂಡಿರುವುದನ್ನು ನಾವು ಗಮನಿಸ್ತೀವಿ. ಬಂಧುಗಳೇ, ಒಟ್ಟಾರೆಯಾಗಿ ಈ ಆರ್ಟಿಕಲ್ ತ್ರೀ ಏನ್ ಹೇಳುತ್ತೆ, ಭಾರತದ ಒಳಗಡೆ ರಾಜ್ಯಗಳ ರಚನೆ ಮಾಡುವಂತ ಹಕ್ಕು ನಮ್ಮ ಸಂಸತ್ತಿಗಿದೆ. ಅದು ಸಾಮಾನ್ಯ ತಿದ್ದುಪಡಿ ಮುಖಾಂತರವಾಗಿ ಭಾರತದ ಒಳಗಡೆ ನೀವು ರಾಜ್ಯಗಳನ್ನ ರಚನೆ ಮಾಡಿಕೊಳ್ಳಬಹುದು. ಅದರಲ್ಲಿ ನಾವು ಗಮನಿಸುವಂಥದ್ದನ್ನ ನೋಡಿ, ಛತ್ತೀಸ್ಗಢ ಮಧ್ಯಪ್ರದೇಶದಿಂದ ತೆಗೆದು ಎರಡ್ ಸಾವಿರದಲ್ಲಿ ನವೆಂಬರ್ ಒಂದನೇ ತಾರೀಕಿನಂದು ಛತ್ತೀಸ್ಗಢ ಒಂದು ರಾಜ್ಯ ರಚನೆ ಮಾಡಲಾಯಿತು. ಉತ್ತರ ಪ್ರದೇಶದಿಂದ ಉತ್ತರಾಖಂಡನ್ನ ಒಂಬತ್ತು ನವೆಂಬರ್ ಎರಡ್ ಸಾವಿರದಲ್ಲಿ ರಚನೆ ಮಾಡಲಾಯಿತು. ಬಿಹಾರದಿಂದ ಜಾರ್ಖಂಡ್ ಭೂಭಾಗವನ್ನ ಡಿವೈಡ್ ಮಾಡಿ ಹದಿನೈದು ನವೆಂಬರ್ ಟೂ ತೌಸಂಡ್ ಟೂ ತೌಸಂಡ್ ಅಲ್ಲಿ ರಚನೆ ಮಾಡಲಾಯಿತು. ಆಂಧ್ರ ಪ್ರದೇಶದಿಂದ ತೆಲಂಗಾಣವನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಜಮ್ಮು ಕಾಶ್ಮೀರವನ್ನ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮಗೆ ಆ ರಾಜ್ಯದ ಒಂದು ಅಸ್ತಿತ್ವವನ್ನೇ ತೆಗೆದು ಅದಕ್ಕೆ ಒಂದು ಜಮ್ಮು ಮತ್ತು ಲಡಾಖ್ ಅನ್ನುವಂಥ ಎರಡು ಕೇಂದ್ರಾಡಳಿತ ಪ್ರದೇಶವನ್ನು ಮಾಡಿರೋದನ್ನು ನಾವು ಗಮನಿಸ್ತೀವಿ. ಅದೇ ರೀತಿ ನಾವು ಕರ್ನಾಟಕಕ್ಕೆ ಹೆಸರು ಬದಲಾವಣೆ ಮಾಡಿರುವಂಥದ್ದು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಮೈಸೂರು ರಾಜ್ಯವನ್ನು ತೆಗೆದು ಕರ್ನಾಟಕ ಅಂತ ರಾಜ್ಯ ರಚನೆ ಮಾಡಿರುವಂಥದ್ದು. ಮದ್ರಾಸ್ ರಾಜ್ಯದ ಹೆಸರನ್ನು ಬದಲಾಯಿಸಿ ತಮಿಳುನಾಡು ಎಂದು ಹೆಸರನ್ನು ನೀಡಿರುವುದನ್ನು ನಾವು ಗಮನಿಸ್ತೀವಿ. ಒಟ್ಟಾರೆಯಾಗಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರ ತನಕ ನಮ್ಮ ದೇಶದಲ್ಲಿ ಇಪ್ಪತ್ತೈದು ರಾಜ್ಯಗಳಿತ್ತು. ನಾವು ಭಾರತ ದೇಶದಲ್ಲಿ ರಾಜ್ಯ ರಚನೆಯನ್ನ ನಾವು ರಾಜ್ಯಗಳ ಪುನರ್ವಿಂಗಡಣಾ ಆಯೋಗದ ಫಜಲ್ ಅಲಿ ಕಮಿಷನ್ ಮುಖಾಂತರವಾಗಿ ಹತ್ತೊಂಬತ್ತು ನೂರ ಐವತ್ತ ಆರಕ್ಕೆ ಒಟ್ಟು ಹದಿನಾರು ರಾಜ್ಯಗಳನ್ನ ಮತ್ತು ಮೂರು ಕೇಂದ್ರಾಡಳಿತ ಪ್ರದೇಶವನ್ನು ರಚನೆ ಮಾಡಿರುವುದನ್ನು ಗಮನಿಸ್ತೀವಿ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಒಟ್ಟು ಇಪ್ಪತ್ತೈದು ರಾಜ್ಯಗಳನ್ನ ರಚನೆ ಆಗಿರುವಂಥದ್ದು. ಎರಡು ಸಾವಿರದಲ್ಲಿ ಮತ್ತೆ ಮೂರು ರಾಜ್ಯಗಳನ್ನ ರಚನೆ ಆಗಿರುವಂಥದ್ದು. ಈಗ ಸದ್ಯದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಡೀ ಭಾರತ ದೇಶದಲ್ಲಿ ಇಪ್ಪತ್ತೆಂಟು ರಾಜ್ಯಗಳು ಮತ್ತು ಒಂಬತ್ತು ಕೇಂದ್ರಾಡಳಿತ ಪ್ರದೇಶ ಇರುವುದನ್ನ ನಾವು ಗಮನಿಸ್ತೀವಿ. ಒಟ್ಟಾರೆಯಾಗಿ ಆರ್ಟಿಕಲ್ ಮೂರು ನಮಗೇನು ಹೇಳುತ್ತೆ ಅಂದ್ರೆ, ಭಾರತದ ಒಳಗಡೆ ಇರುವಂಥ ಭೂಭಾಗದ ಹೆಸರು ಬದಲಾವಣೆ, ರಾಜ್ಯಗಳ ಸರಹದ್ದು ಬದಲಾವಣೆ ಮತ್ತು ಹೊಸ ರಾಜ್ಯಗಳ ರಚನೆ, ಭೂಪ್ರದೇಶವನ್ನು ಇನ್ನೊಂದು ರಾಜ್ಯಕ್ಕೆ ನೀಡುವಂಥದ್ದು ಮತ್ತು ದೊಡ್ಡ ರಾಜ್ಯದಿಂದ ಚಿಕ್ಕ ರಾಜ್ಯಗಳನ್ನು ರಚನೆ ಮಾಡುವಂಥ ಶಕ್ತಿ ಅದು ಸಾಮಾನ್ಯ ತಿದ್ದುಪಡಿ ಮುಖಾಂತರ, ಸಂವಿಧಾನಾತ್ಮಕ ತಿದ್ದುಪಡಿ ಮತ್ತು ಸಾಮಾನ್ಯ ತಿದ್ದುಪಡಿ ಎರಡು ಬರ್ತದೆ. ಸಾಮಾನ್ಯ ತಿದ್ದುಪಡಿಯ ಮುಖಾಂತರವಾಗಿ ನಾವು ಮಾಡಿಕೊಳ್ಳಬಹುದು ಅನ್ನುವಂಥ ಮಾಹಿತಿಯನ್ನ ಇಲ್ಲಿ ಕೊಡ್ತದೆ. ನಮ್ಮ ದೇಶದ ಭೂಭಾಗವನ್ನ ಇನ್ನೊಂದು ದೇಶಕ್ಕೆ ಕೊಡಬೇಕಾದ್ರೆ ನಾವು ಆರ್ಟಿಕಲ್ ಮುನ್ನೂರ ಅರವತ್ತೆಂಟರಲ್ಲಿ ವಿಶೇಷ ಸಂವಿಧಾನಾತ್ಮಕ ತಿದ್ದುಪಡಿಯನ್ನ ಮಾಡಿ ಆ ಭೂಭಾಗದ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳಬಹುದು ಅನ್ನುವುದು ಆರ್ಟಿಕಲ್ ಮೂರು ನಮಗೆ ತಿಳಿಸ್ಕೊಡ್ತದೆ. ಬಂಧುಗಳೇ, I hope ಈ ಮಾಹಿತಿ ತಮಗೆ ಬಹಳ ಸಂಪೂರ್ಣವಾಗಿ ಮಾಹಿತಿ ಸಿಕ್ಕಿದೆ ಅಂತ ಹೇಳ್ತಾ, ಜೈ ಭೀಮ್, ನಮೋ ಬುದ್ಧಾಯ, thank you.